Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ಶ್ರಾವಣ ಮಾಸದಲ್ಲಿ ಬರುವಂಥ ಕಡೆಯ ಶುಕ್ರವಾರಕ್ಕೆ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶುಕ್ರವಾರ ಅಂದ ತಕ್ಷಣ ಮಹಾಲಕ್ಷ್ಮಿಯ ಒಂದು ವಾರ ಅಂತ ಹೇಳ್ತೀವಿ. ಶ್ರಾವಣ ಮಾಸದಲ್ಲಿ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇಬ್ಬರನ್ನೂ ಕೂಡ ನಾವು ಆರಾಧನೆ ಮಾಡಿದಾಗ ಲಕ್ಷ್ಮೀ ದೇವಿಗೆ ಯಾವಾಗಲೂ ಅಷ್ಟೇ ಸುಗಂಧಭರಿತವಾದಂಥ ವಸ್ತುಗಳಿಂದ ಪೂಜೆ ಮಾಡೋದು ಹಾಗೂ ರೆಮಿಡಿಗಳನ್ನು ಮಾಡಿಕೊಂಡಾಗ ತಾಯಿ ನಮಗೆ ಐಶ್ವರ್ಯವನ್ನು ಕೊಡ್ತಾಳೆ ಸ್ನೇಹಿತರೆ. ಎಲ್ರಿಗೂ ಆರೋಗ್ಯವನ್ನು ಕೊಡ್ತಾಳೆ, ಅಭಿವೃದ್ಧಿಯನ್ನು ಕೊಡ್ತಾಳೆ. ನಾವು ಅಭಿವೃದ್ಧಿ ಆಗಬೇಕಲ್ವ? ಯಾವಾಗಲೂ ಸುಮ್ಮನೆ ನಿಂತ ಜಾಗದಲ್ಲೇ ಅಂದರೆ ನಿಂತ ನೀರಾಗ್ಬಿಟ್ಟಿದ್ದೀವಿ, ಹರಿಯುವ ನೀರಾಗಬೇಕು. ಜೀವನ ಯಾವಾಗಲೂ ಸಾಗಬೇಕು. ಆ ಸಾ ಸಾಗಬೇಕಾದ್ರೆ ನಾವು ಒಂದೊಂದೇ ಹೆಜ್ಜೆಯನ್ನು ಮುಂದೆ ಇಡ್ತಾ ಚೆನ್ನಾಗಿ ಹೋಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ಎಷ್ಟು ಸಹಾಯಕ್ಕೆ ಬರುತ್ತೆ ಅಂದರೆ, ಶ್ರಾವಣ ಮಾಸದ ಕಡೆಯ ಶುಕ್ರವಾರ, ಈ ಶುಕ್ರವಾರದ ದಿನ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಅಥವಾ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಈ ಒಂದನ್ನು ಇಡಿ ಸ್ನೇಹಿತರೆ. ತುಂಬ ಜನಕ್ಕೆ ಯಾವಾಗ್ಲೂ ಈಗಿನ ಕಾಲಮಾನದಲ್ಲಿ ಮಾನವ ಜೀವನದಲ್ಲಿ ಏನಾದರೂ ಕೊರತೆ ಇದೆ ಅಂದರೆ ಅದು ದುಡ್ಡಿಗೆ ಜಾಸ್ತಿ ಕೊರತೆ ಅನ್ನೋದಿದೆ. ಯಾಕಂದರೆ ಪ್ರತಿಯೊಂದು ಕೂಡ ನಾವು ಏನೇ ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು, ಫೆಸ್ಟಿವಲ್ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಂದರೂ, ಮಕ್ಕಳಿಗೆ ಏನಾದರೂ ಮಾಡಿಕೊಡ್ಬೇಕು ಅಂದರು, ಮಕ್ಕಳಿಗೆ ಏನಾದರೂ ತಗೊಡ್ಬೇಕು ಅಂದರು, ಅಥವಾ ನಮಗೆ ನಾವು ಏನಾದರೂ ತಗೊಳ್ಬೇಕು ಅಂದರು, ಪ್ರತಿಯೊಬ್ರಿಗೂ ಕೂಡ ದುಡ್ಡಿಂದನೇ ಕೂಡಿರುತ್ತೆ. ನಾವು ಸುಮ್ಮನೆ ಅಂಗಡಿಗೆ ಹೋಗಿ ತಗೊಂಡು ಬರೋದಕ್ಕಾಗೋದಿಲ್ಲ, ದುಡ್ಡು ಕೊಡಬೇಕು, ತಗೊಂಡು ಬರಬೇಕು. ಎಷ್ಟೇ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರೂ ಕೂಡ ದುಡ್ಡು ಅನ್ನೋದು ಈ ಜೀವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು. ದುಡ್ಡು ಇಲ್ಲ ಅಂದರೆ ನಮಗೆ ಯಾರೂ ಕೂಡ ಅಷ್ಟೇ ರೆಸ್ಪೆಕ್ಟನ್ನು ಕೊಡೋದಿಲ್ಲ. ದುಡ್ಡು ಈ ಪರಿಹಾರಗಳನ್ನು ಮಾಡ್ಕೊಂಡಿದ್ದ ತಕ್ಷಣ ನಮಗೆ ಡೈರೆಕ್ಟಾಗಿ ದುಡ್ಡು ಬಂದು ಬೀಳುತ್ತೆ ಅಂತ ನಾವು ಅಂದ್ಕೊಳ್ಬಾರ್ದು. ಯಾವ ಥರ ಬರುತ್ತೆ ಅಂದರೆ, ನಾವೀಗ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ದುಡೀತಾ ಇರ್ತೀವಿ, ಮಂತ್ಲಿ ಸ್ಯಾಲ್ರಿಗೋಸ್ಕರ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಆ ನಾಲ್ಕು ಕಡೆಯಿಂದ ನಮಗೆ ಏನೋ ಒಂದು ಎಷ್ಟೋ ವರ್ಷಗಳ ಹಿಂದೆ, ತಿಂಗಳುಗಳ ಹಿಂದೆ ನಾವು ಯಾರಿಗೋ ದುಡ್ಡು ಕೊಟ್ಟು ಬಿಟ್ಬಿಟ್ಟಿರ್ತೀವಿ, ಮರ್ತು ಬಿಟ್ಟಿರ್ತೀವಿ, ಕೊಟ್ಟಿರೋದಿಲ್ಲ, ಅವರು ವಾಪಸ್ ಕೊಡ್ತಾರೆ. ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಒಂದಕ್ಕೆ ಸ್ಟಿಕ್ ಆನ್ ಆಗದೆ ನಮಗೆ ಇನ್ನೂ ಇನ್ನೂ ಮತ್ತೊಂದು ನಾವು ಮಾಡಬೇಕು, ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತಂದ್ಬಿಟ್ಟು ಆಲೋಚನೆಗಳು ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಲೋಚನೆಗಳು ಅನ್ನೋದು ಬರುತ್ತೆ. ಒಂದರ ಮೇಲೆ ಒಂದು ಅಂತ ನಾವು ಬಿಸ್ನೆಸ್ ಮಾಡ್ತೀವಿ ಹಾಗೂ ಒಂದು ಜಾಗದಲ್ಲಿ ಹತ್ತು ಕೆಲಸಗಳನ್ನು ಮಾಡ್ತೀವಿ. ತುಂಬ ದೊಡ್ಡದಾಗಿ ನಾವು ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿ ನಮಗೆ ಅಭಿವೃದ್ಧಿ ಅನ್ನೋದು ಆಗುತ್ತೆ, ಇಂಪ್ರೂವ್ಮೆಂಟ್ಸ್ ಅನ್ನೋದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಕಸ್ಮಿಕ ಧನಾಕರ್ಷಣೆ ಅನ್ನೋದಾಗುತ್ತೆ ಸ್ನೇಹಿತರೆ. ಸದಾ ಕಾಲ ನಮ್ಮ ಮನೆಯಲ್ಲಿ ದುಡ್ಡು ನಿಲ್ಲಬೇಕು ಅಂದರೆ ಎರಡು ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚಿಕ್ಕದು ತಾಮ್ರದ ಚೊಂಬನ್ನು ತಗೊಂಡು ಅದ್ರ ತುಂಬ ನೀರನ್ನು ತುಂಬಿಸಿ ನೀವು ಯಾವಾಗಲೂ ಅಷ್ಟೇ ಮೇಯ್ನ್ ಎಂಟ್ರೆನ್ಸ್ ಹತ್ರ, ಬಾಗಿಲ ಹತ್ರ ಇಡಿ ಸ್ನೇಹಿತರೆ. ಈ ರೀತಿ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸಿ ಯಾರ ಮನೆ ಹತ್ರ ಇಟ್ಕೊಳ್ತಾರೆ ನೋಡಿ, ಅವ್ರ ಮನೆಯಲ್ಲಿ ದುಡ್ಡು ಉಳಿತಾಯ ಜಾಸ್ತಿ ಆಗುತ್ತೆ. ಯಾಕಂದರೆ ಖರ್ಚುಗಳ ಕಡಿಮೆ ಆಗುತ್ತೆ, ಖರ್ಚುಗಳಿಗೆ ಕಡಿವಾಣ ಬೀಳುತ್ತೆ. ನಾವು ಸುಖ ಸುಮ್ಮನೆ ಈ ಮನುಷ್ಯನಿಗೆ ನೋಡಿ ಆಸೆಗೆ ಮಿತಿ ಇರೋದಿಲ್ಲ, ಎಲ್ಲವೂ ನಮ್ಗೆ ಅಗತ್ಯ ಇದೆ ಅಂತಲೇ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ನಮಗೆ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಂದರೆ ಈ ಪರಿಹಾರ ಬರೀ ಏನೂ ಇಲ್ಲ, ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ನೀವು ಇಟ್ಟುಬಿಡಬೇಕು ಅಷ್ಟೇ. ಅದನ್ನು ವಾರಕ್ಕೊಮ್ಮೆ ಬದಲಾಯಿಸ್ಕೊಳ್ಳಿ ಸ್ನೇಹಿತರೆ. ಯಾವುದಾದ್ರೂ ಗಿಡಗಳ ಹತ್ರ ಹಾಕಿ ಈ ಥರ ಬದಲಾಯಿಸ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಮಹಾಲಕ್ಷ್ಮಿ ಬಂದು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಶ್ರೀಮನ್ನಾರಾಯಣ ಸಮೇತ ನೆಲೆಸುವಂಥದ್ದು ತಾಯಿ. ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಅನ್ನೋದಿದೆ. ಶುದ್ಧವಾದ ನೀರನ್ನು ತಗೊಳ್ಳಿ, ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, ಪಚ್ಚ ಕರ್ಪೂರ, ಐದು ರೂಪಾಯಿ ಕಾಯಿನ್ ಅನ್ನೋದು ಐದು ಅನ್ನುವ ಸಂಖ್ಯೆ ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗಿರುವಂಥ ಸಂಖ್ಯೆ. ಈ ಸಂಖ್ಯೆ ಇರುವಂಥ ಐದು ರೂಪಾಯಿ ಕಾಯಿನ್ ಗೋಲ್ಡ್ ಕಾಯಿನ್ ಆಗಿರಬಹುದು ಅಥವಾ ಈ ರೀತಿ ನಾರ್ಮಲ್ ಇರುವಂಥದ್ದನ್ನಾದರೂ ನೀವು ತಗೊಳ್ಬಹುದು, ತೊಂದರೆ ಇಲ್ಲ. ಇನ್ನು ದಾಸವಾಳದ ಹೂವೇನಾದರೂ ಸಿಕ್ಕಿಬಿಟ್ರೆ ಮಾತ್ರ ತಗೊಳ್ಳಿ. ದಾಸವಾಳದ ಹೂವು ಅನ್ನೋದು ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು, ಭೂದೇವಿ ನೆಲೆಸಿರುವಂಥದ್ದು, ಲಕ್ಷ್ಮೀದೇವಿ ನೆಲೆಸಿರುವಂಥದ್ದು. ಭೂಮಿಗಳಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ವಿ ವಿವಾದಗಳಿದ್ದರೆ ಅಥವಾ ಭೂಮಿ ತಗೊಳ್ಬೇಕು ಅನ್ನೋದು ಯೋಗ ಕೂಡ ಬರುತ್ತೆ ಸ್ನೇಹಿತರೆ. ನಮಗೆ ಒಂದು ಅಂಗೈ ಅಗಲದಷ್ಟು ನೆಲೆಸೋದಕ್ಕೂ ನಮಗೆ ನೆಲೆ ಇಲ್ಲ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ ನೋಡಿ. ಅವರು ಜಾಸ್ತಿ ದಾಸವಾಳದ ಗಿಡದಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಳಿ, ರಿಸಲ್ಟ್ ಪಕ್ಕಾ ಚೆನ್ನಾಗಿರುತ್ತೆ. ನಿಮಗೆ ಏನಾದರೂ ದಾಸವಾಳದ ಹೂವು ಸಿಗಲಿಲ್ಲಕ್ಕ, ತುಂಬ ಪ್ರಯತ್ನ ಪಟ್ವಿ ಅಂತ ಹೇಳಿದ್ರೆ ಬೇರೆ ಗುಲಾಬಿ ಹೂಗಳಾಗಿರಬಹುದು, ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಇಷ್ಟನ್ನು ನೀವು ಶುದ್ಧವಾದಂಥ ತಾಮ್ರದ ಚೊಂಬನ್ನು ತಗೊಳ್ಳಿ. ತಾಮ್ರದ ಚೊಂಬಿನ ಪರಿಹಾರ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಅದಕ್ಕೆ ಈ ಚೊಂಬನ್ನು ಎತ್ಕೊಂಡು ನೀರು ತುಂಬಿಸಿ ಇಷ್ಟನ್ನು ನೀವು ಹಾಕಬೇಕಾಗುತ್ತೆ ಅದ್ರ ಒಳಗಡೆ. ಈ ಥರ ಹಾಕ್ಬಿಟ್ಟು ಏನು ಮಾಡಬೇಕು ಅಂದರೆ, ತುಂಬ ಜನಕ್ಕೆ ದೇವ್ರ ಮನೆ ಸ್ವಲ್ಪ ವಿಶಾಲವಾಗಿ ಇರುತ್ತೆ. ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಗುತ್ತಕ್ಕ ದೇವ್ರ ಮನೆಯಲ್ಲಿ ಬರುವಂಥ ಆ ಒಂದು ಜಾಗದಲ್ಲೇ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೋ ಆ ಜಾಗದಲ್ಲೂ ಕೂಡ ಇಡಬಹುದು. ಅಥವಾ ದೇವ್ರ ಮನೆಯಲ್ಲಿ ಅಷ್ಟೊಂದು ಜಾಗ ನಮಗೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ಆ ಒಂದು ಎಷ್ಟು ಇರುತ್ತೆ ನಿಮ್ಮ ಭಾಗಕ್ಕೆ ಅದರಲ್ಲಿ ಬರುವಂಥ ಈಶಾನ್ಯ ಮೂಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೋಡಿ ಶುಕ್ರವಾರ ಗುರುವಾರದ ದಿನಗಳಲ್ಲಿ ಆವಾಗವಾಗ ನಾವು ಈ ರೀತಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ದುಡ್ಡು ಕಾಸು ಒಡವೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು, ಲಕ್ಷ್ಮೀದೇವಿ ನೋಡಿ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಅನ್ನೋದು ನಮಗೆ ಸಿಗುತ್ತೆ. ಅಷ್ಟಲಕ್ಷ್ಮಿಯರು ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಇದನ್ನು ಈಶಾನ್ಯ ಮೂಲೆಯಲ್ಲಿ ನಾವು ಇಡಬೇಕು. ಯಾವ ಥರ ಇಡಬೇಕು? ನೀಟಾಗಿ ನೀವು ಆ ಜಾಗವನ್ನು ಒರೆಸ್ಕೊಂಡಿರಬೇಕು. ದೇವ್ರ ಮನೆ ಆದರೆ ಶುದ್ಧವಾಗಿ ಇಟ್ಕೊಂಡಿರ್ತೀವಿ, ಆರಾಮಾಗಿ ನೀವು ಅಲ್ಲಿ ಏನು ಮಾಡೋದು ಬೇಡ, ಇಡಬಹುದು. ದೇವ್ರ ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲ ಅಂತ ಹೇಳುವಂಥವರು ಮಾತ್ರ ಇನ್ನು ಹಾಲಲ್ಲಿ ಆ ಥರ ಏನಾದರೂ ನಿಮಗೊಂದು ಈಶಾನ್ಯ ಮೂಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೆ ಆ ಜಾಗವನ್ನು ಕ್ಲೀನಾಗಿ ಒರೆಸ್ಬೇಕು ಸ್ನೇಹಿತರೆ. ಒರೆಸ್ಬಿಟ್ಟು ಸಾಧ್ಯ ಆದರೆ ಗಂಧ ಆಗಲಿ ಅರಿಶಿಣ ಆಗಲಿ ಕೆಳಗಡೆ ಲೇಪನ ಮಾಡಿ ಅರಿಶಿಣ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿ ಇಡಿ. ಈ ಥರ ತಾಮ್ರದ ಚೊಂಬನ್ನು ನಾವು ಎಷ್ಟು ನಮಗೆ ತೋಚುತ್ತೆ ನೋಡಿ ಆ ಥರ ಮಾಡಿದ್ರೆ ಮಾತ್ರ ತಾಯಿ ತುಂಬ ಇಷ್ಟಪಡ್ತಾಳೆ, ತುಂಬ ಖುಷಿಯಾಗುತ್ತೆ ತಾಯಿಗೆ, ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ಈ ಥರ ನಾವು ದೇವಿಗೆ ಪರಿಪೂರ್ಣವಾದ ಒಂದು ಮನಸ್ಸಿನಿಂದ ಮಾಡ್ಕೊಂಡ್ಬಿಟ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ. ಬರುವಂಥ ಸಮಸ್ಯೆಗಳನ್ನು ತಾಯಿಯೇ ಅದರ ತೀವ್ರತೆಯನ್ನು ಕಡಿಮೆ ಮಾಡಿ ನಮಗೆ ಒಳ್ಳೆ ರೀತಿಯಲ್ಲಿ ಶಕ್ತಿ, ಆತ್ಮಸ್ಥೈರ್ಯ, ಅಭಿವೃದ್ಧಿ, ದುಡ್ಡು ಕಾಸು ಎಲ್ಲ ಕೊಟ್ಟು ಕಾಪಾಡ್ತಾಳೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಮಾರನೇ ದಿನ ತೆಗೆದು ತಾಮ್ರದ ಚೊಂಬಲ್ಲಿರುವಂಥದ್ದನ್ನು ಗಿಡಕ್ಕೆ ಹಾಕಿ ಐದು ರೂಪಾಯಿ ನೀವು ಯೂಸ್ ಮಾಡ್ಕೊಳ್ಳಿ.